ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತಾರೆ, ಕೇಂದ್ರ ಸರ್ಕಾರ ಹೇಳ ಏರ್ಸಿದ್ದು ಹೇಳೋದಿಲ್ಲ, ನೀವು ಕೇಳಲ್ಲ. ಹಾಂ, do you know Narendra Modi ಬಂದಾಗ ಪೆಟ್ರೋಲ್ ಬೆಲೆ ಎಷ್ಟಿತ್ತು ಅಂತ? ಹಾಂ, ಅದ್ರ ಮೇಲೆ ಎಷ್ಟು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಇತ್ತಂತ ಗೊತ್ತಾ ನಿಮಗೆ? ಗೊತ್ತೇನ್ರಿ? ಹಾಂ, ಗೊತ್ತಿಲ್ಲದೆ ಸುಮ್ಮನೆ ಕೇಳ್ತೀಯ. ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇತ್ತು, ಅದು ಮೂವತ್ತೆರಡು ರೂಪಾಯಿ ತೊಂಬತ್ತಾರು ಪೈಸೆ ತೊಂಬತ್ತೆಂಟು ಪೈಸೆ ಆಯಿತು. ನಾವು ಮತ್ತೆ ಮಾಡ್ದ, ಅವ್ರು ಮಾಡ್ದೋ ಹೆಚ್ಚು. ಹಾಂ, ಮನಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರೆಲ್
Crude oil average hundred dollars hundred dollars
crude ಆಯಿಲ್ದು ನೂರ ಹದಿಮೂರು ಡಾಲರ್ ಇತ್ತು ಒಂದು ಬ್ಯಾರೆಲ್ಗೆ.
average.
ಎಷ್ಟು? ನೂರ ಹದಿಮೂರು. ಈಗ ಎಷ್ಟಿದೆ ಗೊತ್ತಾ? ಹಾಂ, ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕ್ಕಂತ ಪ್ರಯತ್ನ ಮಾಡಲ್ಲ ನೀವು. ಎಷ್ಟಿತ್ತು? ಎಂ ಎಂಬತ್ತೆರಡು ಈಗಿರೋದು.
But ಆವ ಸರ್, ಕಳೆದ ಲಾಸ್ಟ್ ಹತ್ತು ವರ್ಷ ಆ್ಯಾವ್ರೇಜ್ ಅರವತ್ತೈದು ಡಾಲರ್ ಖರೀದಿ ಮಾಡಿದ್ದಾರೆ.
ಹಾಂ, ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಎಷ್ಟಿತ್ತು ಗೊತ್ತಾ? ಹಾಂ, ಐವತ್ತು ಡಾಲರ್ ಬಂದಿತ್ತು. ಅದು ಕಡಿಮೆ ಮಾಡಿದ್ರ? ಐವತ್ತು ಬಂದಿತ್ತಯ್ಯ ಹದಿನೈದನೇ ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ. ಕಡಿಮೆ ಮಾಡಿದ್ರ?
ಕರೋನಾ ಬಂದಾಗ ಇಪ್ಪತ್ತೇಳು ಡಾಲರು ಆಗಿತ್ತು one time.
ಹಾಂ, ಆಮೇಲೆ ಇಪ್ಪತ್ತೊಂಬತ್ತು ಡಾಲರ್ ಆಗಿತ್ತು ಒಂದು ಸಾರಿ. ಕಡಿಮೆ ಮಾಡಿದ್ರ? ಅವರು ಹೆಚ್ಚಿಸ್ಬೋದು, ಆಗ ನೀವು ಸುಮ್ಮನೆ ಇರ್ತೀರಿ. ನಾವು ಅದಕ್ಕೆ ಮಾಧ್ಯಮದವರು ಅಂತಂದರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ. ಸಿ, ನಾವು ಇವತ್ತು ಗ್ಯಾರಂಟಿಗಳಿಗೆ ಅರವತ್ತು ಸಾವಿರ ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತು ಸಾವಿರ ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಹಾಂ, ಮತ್ತೆ
ಗ್ಯಾರಂಟಿಗೋಸ್ಕರ ರೇಟ್ ಮಾಡಿರೋದು ಸರ್.
ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ
ನೀವು ಹೇಳ್ತಿದ್ರಲ್ಲ ಸರ್.
Overall state.
ಕೆಲಸ ಮಾಡೋಕ್ಕೆ. ಹಾಗಾದರೆ ಬಿ ಜೆ ಪಿಯವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡಿಬಿಡಿ ಅಂತ ಹೇಳಿ ಹೇಳ್ತಾರಾ? ಹಾಂ,
ಇಲ್ಲ, ಹಾಗೆ ಹೇಳಿ ಜನ ವಿರೋಧಿ ಅವ್ರು ಯಾಕೆ ಕಟ್ಕೊಳ್ತಾರೆ ಸಿದ್ದರಾಮಯ್ಯ?
ಏತ್ ನೀನೇ ಮಾತಾಡ್ಬಿಡ್ತಾಳಪ್ಪ, ಅವ್ರು ಕೇಳ್ತಾ ಇದ್ರು.
ಹಾಂ, ನಾನು ಅದೇ
ನೀನು ಅದು ಅಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ?
ಹಾಂ, ಸಿದ್ದರಾಮಯ್ಯರ ಮರ್ತ್ಬಿಟ್ರೆ ಅಲ್ಲ ಅದೇ ಸರ, ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ.
ಹಾಂ, ಅಲ್ಲ, ಅವರ ಆರೋಪ ಇಲ್ಲಪ್ಪ, ವಸ್ತುಸ್ಥಿತಿ ಮೇಲೆ ಮಾಡಬೇಕಲ್ಲ ಆರೋಪಗಳನ್ನು.
ಏ ಇರಪ್ಪ, ಹಾಂ ಇರಿ ಇರ ಇಲ್ಲ ಸಾಹೇಬ್ರೆ,
ನಾನು ಆರೋಪ ಮಾಡಬೇಡಿ ಅಂತ ಹೇಳಲ್ಲ.
ನೀವ್ ಹೇಳಿದ್ರಲ್ಲ ಸರ್, ಅವ್ರನ್ನ ಪೆಟ್ರೋಲ್ ರೇಟು ಡೀಸೆಲ್ ರೇಟು ಜಾಸ್ತಿ ಆದಾಗ ಅವರ ಸರ್ಕಾರ ಇದ್ದಾಗ ಅವ್ರನ್ನು ಕೂಡ ಪ್ರಶ್ನೆ ಮಾಡಿದೀವಿ.
ಕೇಳ ಏನಪ್ಪ ಯಾಕ ನಾನು ನಾನು ಕೇಳ್ತೀನಿ ಇರು.
ಈಗ
ಏನಂತ ಮಾಡಿದ್ದೆ?
ನೀವು ಹೇಳ್ತೀರಾ?
ಜಾಸ್ತಿ ಮಾಡಿದ್ರ ಅಂತ ನೀವು ಅವಾಗ ಆರೋಪ
ದಿನಾ ದಿನಾ ಕೇಳ್ತೀರಿ ನಮಗೆ, ಅವ್ರಿಗೆ ಎಷ್ಟು ಸಾರಿ ಕೇಳಿದ್ರಿ?
ಅಲ್ಲ ಸರ್, ಅದು ಆ ಇಶ್ಯೂ ಇದ್ದಾಗ
ನೀನು ನೀನಿಲ್ಲ, ನೀನಲ್ಲ, ಜನರಲ್ ಆಗಿ.
ಅಲ್ಲ ಕೇಳಿದೀವಿ ಸರ್, ಎಲ್ಲ ಕೇಳಿದೀವಿ, ಅವ್ರಿಗೂ ಕೇಳಿದೀವಿ. ಈಗ ನೀವು ಇದ್ದೀರಾ.
ಏನ ಎಷ್ಟು ಜಾಸ್ತಿ ಆಯಿತು? ಸಿ, ನರೇಂದ್ರ ಮೋದಿಯವರು ಇರುವಾಗ ಒಂದು ಡೀಸೆಲ್ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಪ್ಪತ್ತೆರಡು ರೂಪಾಯಿ ಇತ್ತು. ಇವತ್ತು ನೂರೆರಡು ಆಗಲಿಕ್ಕೆ ಯಾರು ಕಾರಣ? ಎಪ್ಪತ್ತೆರಡು ರೂಪಾಯಿಂದ ಒಂದು ಕಡೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ, ಇನ್ನೊಂದು ಕಡೆ ಪೆಟ್ರೋಲ್ ಬೆಲೆನೂ ಜಾಸ್ತಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ರವರು ಇರುವಾಗ ನೂರ ಹದಿಮೂರು ಡಾಲರ್ ಇದ್ದಾಗ
ಸಬ್ಸಿಡಿ ಕೊಡ್ತೀವಿ.
ಆಗ ಸಬ್ಸಿಡಿನೂ ಕೊಡ್ತಿದ್ರು, ಡೀಸ್ ಪೆಟ್ರೋಲ್ ಬೆಲೆನೂ ಕಡಿಮೆ ಇತ್ತು. ನರೇಂದ್ರ ಮೋದಿಯವ್ರ ಕಾಲದಲ್ಲಿ ಏನಾಯ್ತಪ್ಪ? ಜಾಸ್ತಿ ಆಯ್ತಲ್ಲ. ಮತ್ತೆ ನಾವು ಜಾಸ್ತಿ ನಾವು ಮಾಡೋದು ಅಭಿವೃದ್ಧಿಗೋಸ್ಕರ. ಯಾಕಂತಂದರೆ ನಾವು ಮಾಡಿದ್ರು ಮೂರು ರೂಪಾಯಿ ಮಾಡಿದ್ರು ಕೂಡ ಡೀಸೆಲ್ ಮೇಲೆ ಪೆಟ್ರೋಲ್ ಬೆಲೆ ಬೇರೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ.
ಸರ್.
ಮದ್ಯದ ಮದ್ಯದ ಬೆಲೆಯೂ ಕೂಡ ಏರಿಕೆ ಮಾಡ್ತಾರೆ ಅಂತ ಮಾಹಿತಿ.
ಯಾಕಂತಂದರೆ ಪೆಟ್ ವೆಹಿಕ್ಯುಲರ್ ಟ್ರಾಫಿಕ್ ಇದೆಯಲ್ಲ ಅದು, ಮತ್ತು ಪೆಟ್ರೋಲು ಡೀಸೆಲ್ ಹಾಕಿಸ್ಕೊಳ್ಳೋದು ಇದೆಯಲ್ಲ, ಅದು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಾಹನಗಳು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಸರ್, ಈಗ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.